ವಿಶೇಷವಾಗಿ ಇವತ್ತೇನು ಇಡೀ ದೇಶದಲ್ಲಿ ಸಾರ್ವತ್ರಿಕ ಲೋಕಸಭೆ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಅದರಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿಯಿಂದ ಇಪ್ಪತ್ತೆಂಟು ಸೀಟು, ಅದರಲ್ಲಿ ಮೂರು ಸೀಟು ನಮ್ಮ ಜೆ ಡಿ ಎಸ್ದು, ಇಪ್ಪತ್ತೈದು ಸೀಟು ಬಿ ಜೆ ಪಿದು ಮೈತ್ರಿ ಮಾಡಿಕೊಂಡು ಇವತ್ತು ಚುನಾವಣೆ ಕಣದಲ್ಲಿದ್ದಾರೆ. ಇವತ್ತು ಈ ಭಾಗದ ಬಸವರಾಜ ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಿಂದ ಅವರು ಕಣ ಕಣದಲ್ಲಿದ್ದಾರೆ. ಅವ್ರ ಪರವಾಗಿ ನಮ್ಮದೆಲ್ಲ ಟೀಮು ಜೆ ಡಿ ಎಸ್ದು ನಮ್ಮ ಹಿತೈಷಿಗಳೆಲ್ಲ ಸೇರಿ ಅವರ ಗೆಲುವಿಗೆ ಏನದಲ್ಲ ನಾವು ಶ್ರಮಿಸಬೇಕು ಅಂತೇಳಿ ಮತ್ತು ಪತ್ರಕರ್ತ ನಿಮಗೂ ಒಂದು ಮಾತಾಡಿ ಹೋಗೋಣ ಎಂಬ ನಿಟ್ಟಿನಲ್ಲಿ ನಾವಿಲ್ಲಿ ಬಂದಿದ್ದೀವಿ. ತಮಗೆ ಗೊತ್ತಿದೆ, ಇವತ್ತ ರಾಜ್ಯದಲ್ಲಿ ಪತ್ರಿಕೆ ನೋಡಿದರೆ ಅಡ್ವರ್ಟೈಸ್ಮೆಂಟ್ಸು ಅವು ಇವು ಭಾಳಷ್ಟು ಸ್ಟಾರ್ಟ್ ಆಗಿದಾವೆ. ಆದರೆ ಆಡಳಿತ ಕಾಂಗ್ರೆಸ್ ಪಕ್ಷ ಇವತ್ತು ಸುಳ್ಳು ಹೇಳಿ ಯಾವ ಗ್ಯಾರಂಟಿಗಳ ಮೇಲೆ ಅಧಿಕಾರದಲ್ಲಿ ಬಂದಿದ್ರು, ಐದಾರು ದಿವಸದಿಂದ ಆ ಗ್ಯಾರಂಟಿಗಳು ಅವರೇ ಮರ್ತು ಬಿಟ್ಟಿದ್ದಾರೆ ಅವರು. ಯಾಕಂತಂದರೆ ಗ್ಯಾರಂಟಿ ಮ್ಯಾಗ ಅವ್ರಿಗೆ ವಿಶ್ವಾಸ ಇದ್ದರೆ ಗ್ಯಾರಂಟಿಗಳು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾವ ಅಂತೇಳಿ ಅವ್ರಿಗೆ ವಿಶ್ವಾಸ ಇದ್ದರೆ ಈ ಹೊಸಾದು ಚೆಂಬು ತಗೊಂಡು ಬರ್ತಿದ್ದಿಲ್ಲ ಅವರು. ನಾವು ಕೆಲಸ ಮಾಡ್ಲತ್ತೀವಿ, ನಮ್ಮ ಗ್ಯಾರಂಟಿಗಳು ಎಲ್ಲ ಕಡೆ ಇದೆ, ಬಟ್ ಅವ್ರ ಇಂಟೆಲಿಜೆನ್ಸ್ ಅವ್ರ ಕೈಯಲ್ಲಿದೆ, ಎಲ್ಲ ಅವ್ರ ಕೈಯಲ್ಲಿದೆ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲಿ ನಮ್ಮ ಗ್ಯಾರಂಟಿಗಳು ನಡೀತಾ ಇಲ್ಲ.
B J P J D S ಅಬ್ಬರ ನಡೀತಾ ಇದೆ. ಎನ್ ಡಿ ಎ ಪಾರ್ಟಿ ಅಭ್ಯರ್ಥಿಗಳು ಎಲ್ಲ ಕಡೆ ಮುನ್ನಡೆ ಸಾಧಿಸ್ತಾ ಇದ್ದಾವ. ನಾನು ಕೇಳಕ್ ಬಯಸ್ತೀನಿ ನಿಮಗೆ, ಗ್ಯಾರಂಟಿ ಮ್ಯಾಗ ವಿಶ್ವಾಸ ಇಲ್ವಾ ನಿಮ್ಗ? ಆಮೇಲೆ ಆಡಳಿತ ಪಕ್ಷ ನಿನ್ನೆ ಒಂದು ಪ್ರತಿಭಟನೆ ಮಾಡಿದ್ರು, ಅದಕ್ಕೆ ಏನಾರು ಅರ್ಥ ಇದೆಯಾ? ಬರಗಾಲ ಕಡೆಯಿಂದ ಕೇಂದ್ರ ಸರ್ಕಾರದವರು ನಮಗೆ ಕೊಡಬೇಕು ಅಂತ. ನಾವು ಹಿಂದೆ ಸರ್ಕಾರನಲ್ಲಿದ್ದು ಸಚಿವರಾಗಿ ಎಲ್ಲ ಕೆಲಸ ಮಾಡಿದ್ದೀವಿ. ಯಾವಾಗ ಯಾವಾಗ ಬರಗಾಲ ಬರ್ತದ ಅಥವಾ ಫ್ಲಡ್ ಬರುತ್ತೆ, ನಮ್ಮದೇ ಆದಂಥ ಒಂದು ಸರ್ವೆ ಮಾಡಿ ನಾವೇನದಲ್ಲ ಕೇಂದ್ರ ಕಳಿಸ್ತೀವಿ. ಅವ್ರದ್ದೊಂದು ಅಧ್ಯಯನ ಕಮಿಟಿ ಬಂದು ಅದಕ್ಕೆ ಮಾರ್ಗಸೂಚಿ ಅಂತೆ ಏನು ಕೊಡಬೇಕು ಅದು ಕೊಡ್ತಾರೆ. ಆದರೆ ಇವರು ಅದೇ ಒಂದು ಮಾನದಂಡ ಇಟ್ಕೊಂಡು ಇವತ್ತೇನು ಇವ್ರು ಹದಿನೆಂಟು ಸಾವಿರ ಕೋಟಿ ನಾವು ಕೇಂದ್ರಕ್ಕೆ ನಾವು ಪ್ರಸ್ತಾವನೆ ಮಾಡಿದ್ದೀವಿ, ಕೇಂದ್ರ ಸರ್ಕಾರ ನಮಗೆ ಏನೂ ಕೊಟ್ಟಿಲ್ಲ ಎಂಬ ನಿಟ್ಟಿನಲ್ಲಿ ಏನು ಇವತ್ತು ಹೇಳ್ತಾರೆ ಇವರು. ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಕೆಲಸ ಮಾಡಿದ್ರು ಪ್ರಧಾನಮಂತ್ರಿಗಳಾಗಿ. ಆವಾಗ ಸರ್ಕಾರದಿಂದ ಎಷ್ಟೆಷ್ಟು ಪ್ರಸ್ತಾವನೆ ಹೋಗಿದೆ, ಅವ್ರು ಎಷ್ಟು ಕೊಟ್ಟಿದ್ದಾರೆ ಹೇಳಿ? ಅದು ಒಂದು ಸಿಸ್ಟಮ್ನಲ್ಲಿ ಹೋಗುತ್ತೆ ಅದು. ಆದರೆ ಇವರು ಗ್ಯಾರಂಟಿ ನಡೀತಾ ಇಲ್ಲ, ಎಲ್ಲೋ ಒಂದು ಕಡೆ ಜನರ ಮೈಂಡ್ ಡೈವರ್ಟ್ ಮಾಡಿ ಏನು ಇಡೀ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ಗಳು ಅದು ಏನೋ ಒಂದು ಜನರು ಚರ್ಚೆ ಮಾಡ್ತಾ ಇದ್ದಾರ. ಆಮೇಲೆ ನಾನು ನೋಡ್ತಾ ಇದ್ದೀನಿ ಹಳ್ಳಿಯಲ್ಲಿ ಮೊದಲನೇ ಬಾರಿಗೆ ಇವತ್ತು ಹಳ್ಳಿ ಹಳ್ಳಿಯಲ್ಲಿ ದೇಶ ಬಗ್ಗೆದಾಗ ಲೆಕ್ಕ ಹಾಕ್ತಾ ಇದ್ದಾರೆ. ದೇಶ ಬಗ್ಗೆದ ದೇಶ ಯಾರು ಆಳ್ಬೇಕು, ಯಾವ ನಾಯಕತ್ವದಲ್ಲಿ ದೇಶ ಸುಭದ್ರವಾಗಿರುತ್ತೆ, ಯಾರ ಕೈ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಹಳ್ಳಿ ಹಳ್ಳಿಯಲ್ಲಿ ಇದು ಮೊದಲನೇ ಬಾರಿಗೆ ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಸಾಕಷ್ಟು ಸಲ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲೆಲ್ಲ ಓಡಾಡ್ತಾ ಇದ್ದೆವು. ಹಾಗಾಗಿ ಇವರು ಅಷ್ಟೇ ಇವತ್ತು ಜನ ನಿಮ್ಮ ಕೈದಾಗ ಸರ್ಕಾರ ಕೊಟ್ಟಿದ್ದಾರೆ, ಫುಲ್ ಖಜಾನ ನಿಂಬಲ್ಲಿದೆ.
ರೈತರು ಇಷ್ಟು ತೊಂದರೆದಲ್ಲಿದ್ದಾರೆ ಇವತ್ತು ಕರ್ನಾಟಕದ. ಒಂದ್ ಕಡೆ ಬರಗಾಲ, ದುಡ್ಡಿಲ್ಲ ಅಂತ ನೀವೇ ಹೇಳ್ತೀರಿ, ಕೇಂದ್ರ ಸರ್ಕಾರ ಕಡೆ ಬೊಟ್ಟು ತೋರಿಸ್ತೀರಿ. ಇನ್ನೊಂದ್ ಕಡೆ ಗ್ಯಾರಂಟಿಗಳು ಬೇಕಿದ. ಮೊದಲು ಏನ್ ಹೇಳಿದ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು? ಎಲ್ಲಾ ಕಡೆ ಬಡವರ ಹಸುವಿನ ಹಿಂಗಸ್ ಕಡೆ ಕಡೆಯಿಂದ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ. ಎಲ್ಲಿದೆ ಹತ್ತು ಕೆ ಜಿ? ಐದು ಕೆ ಜಿ ಮೋದಿಜಿಯವ್ರದ್ದು. ಸ್ವಾಮಿ, ಕಾಂಗ್ರೆಸ್ ನಾಯಕರೆಲ್ಲ ಕೇಳಬೇಕು, ಐದು ಕೆ ಜಿ ಮೋದಿಯವ್ರದ್ದು, ನಿಮ್ಮ ಹತ್ತು ಕೆ ಜಿ ಎಲ್ಲಿದೆ? ಎಲೆಕ್ಷನ್ಗಿಂತ ಮೊದಲು ಏನು ಅರ್ಬಟ್ಟ ಭಾಷಣ. ಅಕ್ಕಿ ಎಲ್ಲಿಂದ ಬರ್ತಾವ, ದಾಸ್ತಾನು ಎಲ್ಲಿದೆ, ನಮ್ಮ ಜನರಿಗೆ ಯಾವ ತರ ಭರವಸೆ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಗೊತ್ತಿಲ್ಲದೆ ಏನೋ ಸರ್ಕಾರ ಮಾಡಿಬಿಟ್ರಿ. ಇದರಲ್ಲಿ ಅಕ್ಕಿ ಸಿಗಲ್ಲ ಹೊಂಟವ ಅಂತ ನೂರ ಎಪ್ಪತ್ತು ರೂಪಾಯಿ ಕೊಟ್ರಿ. ನಿಮಗೆ ಕೇಳಕ್ ಬಯಸ್ತೀನಿ, ನಾನು ಅಂಗಡಿಯಲ್ಲಿ ಹೋಗಿ ಒಂದು ಕೆ ಜಿ ಅಕ್ಕಿ ಮಿನಿಮಮ್ ಅರವತ್ತು ರೂಪಾಯಿ ಕೆ ಜಿ ಇದೆ ಮಿನಿಮಮ್. ಅಂದ್ರೆ ಮೂರು ಕೆ ಜಿ ಅಕ್ಕಿ ಬರುತ್ತೆ ಅಷ್ಟೇ, ಬರೇ ಮೂರು ಕೆ ಜಿ. ಇನ್ನೂ ಏಳು ಕೆ ಜಿ ಅಕ್ಕಿ ಎಲ್ಲಿದೆ ಕರ್ನಾಟಕ ಸರ್ಕಾರದು ಹೇಳಿ? ಕರೆಂಟ್ ಕೊಡ್ತೀವಿ ಅಂದ್ರಿ, ಇನ್ನೂರು ಯೂನಿಟ್ ಕೊಡ್ತೀವಿ ಅಂತ ಹೇಳಿ ಫುಲ್ ಮೆಜಾರಿಟಿ ಬಂದ ತಕ್ಷಣ ಮಾನದಂಡ ಹಾಕಿ ನಲವತ್ತು ಐವತ್ತು ಅದು ಕ್ಯಾಲ್ಕುಲೇಟ್ ಮಾಡಿ ಇಟ್ಬಿಟ್ರಿ. ಜನರಿಗೆ ಎಷ್ಟು ತೊಂದರೆ ಆಗಿದೆ. ಇನ್ನೊಂದು ಕಡೆ ವ್ಯಾಪಾರಸ್ಥರಿಗೆಲ್ಲ ಡಬಲ್ಲು, ರೈತರಿಗೆ ಕರೆಂಟ್ ಕೊಡ್ತಾ ಇಲ್ಲ, ನಾಲ್ಕು ಗಂಟೆಗಿಂತ ಹೆಚ್ಚು ಕರೆಂಟ್ ಕೊಡ್ತಾ ಇಲ್ಲ. ಯುವಕರಿಗೆಲ್ಲ ನಿಮಗೆ ಎಲ್ಲರಿಗೆ ಡಿಗ್ರಿ ಆದವರಿಗೆಲ್ಲ ಕೊಡ್ತೀವಿ ಅಂದ್ರೆ ದುಡ್ಡ ಮತ್ತೆ ಮಾನದಂಡ ಹಾಕಿ ಪ್ರ ಪ್ರೆಸೆಂಟ್ ಇಯರ್ದವರಿಗೆ ಕೊಡ್ತೀವಿ ಅಂತಂದ್ರೆ ಅದ್ರಾಗೂ ಅರ್ಧ ಕೊಡ್ತಾ ಇಲ್ಲ. ಇವೆಲ್ಲ ನೋಡಿದ್ರೆ ಮತ್ತೆ ನಿನ್ನೆ ಬರಗಾಲ ಕಡೆ ಮೊದಲನೇ ಬಾರಿಗೆ ಅದು ವಿಧಾನಸೌಧ, ಅದು ಪರ್ಮಿಷನ್ ಹೆಂಗ್ ಕೊಟ್ಟರು ಗೊತ್ತಿಲ್ಲ, ಕೋಡ್ ಆಫ್ ಕಂಡಕ್ಟ್ ಇದೆ ಈಗ, ಗೊತ್ತಾಯ್ತಾ? ಪ್ರಚಾರ ಬಿಟ್ಟು ಎಲ್ಲ ಬಿಟ್ಟು ಬರಗಾಲ ಕಡೆ ನಮಗೆ ದುಡ್ಡು ಬಂದಿಲ್ಲ ಅಂತೇಳಿ ಅಲ್ಲಿ ಪ್ರತಿಭಟನೆ ಮಾಡ್ತಿರಲ್ಲ, ಇದಕ್ಕೆ ಏನ್ ಅನ್ನಿಸ್ತಾ ಇದೆ? ರಾಜ್ಯ ಸರ್ಕಾರ ದಿವಾಳಿ ಎದ್ದೋಗಿದೆ, ಕಾಂಗ್ರೆಸ್ ಸರ್ಕಾರ ಬಕ್ಕಸ್ನಲ್ಲಿ ದುಡ್ಡೇ ಇಲ್ಲ.
ಇದಕ್ಕೆ ಪೂರಕವಾಗಿ ರೈತರು ಹಾಲು ಕೊಟ್ಟಿನವರಿಗೆ ನಾಲ್ಕೈದು ತಿಂಗಳಲ್ಲಿ ತಿಂಗಳಾಯ್ತು ಪ್ರೋತ್ಸಾಹ ಧನ ಇಲ್ಲ, ಕರೆಕ್ಟಾಗಿ ಸ್ಕಾಲರ್ಶಿಪ್ಗಳು ಕೊಡ್ತಾ ಇಲ್ಲ. ನಾನೊಂದು ಮಾತು ಕೇಳ್ತೀನಿ ಕಾಂಗ್ರೆಸ್ ನಾಯಕರಿಗೆ, ರಾಜ್ಯದ ರೈತರು ಬರಗಾಲನಲ್ಲಿ ತತ್ತರಿಸ್ತಾ ಇದಾರ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆಯಲ್ಲ, ನೀವ್ಯಾಕ ಹದಿನೆಂಟು ಸಾವಿರ ಕೋಟಿ ರಾಜ್ಯ ಸರ್ಕಾರದಿಂದ ಕೊಡಬಾರ್ದು ರೈತರ ಸಂಕಷ್ಟಿಗೆ? ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಾನೇ ಕೋಆಪರೇಟಿವ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೆ. ಅವತ್ತ ಇದೇ ರಾಜ್ಯದ ರೈತರು ಸಂಕಷ್ಟದಲ್ಲಿದ್ದಾರೆ ಅಂತೇಳಿ ಹದಿನಾಲ್ಕು ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿಲ್ವಾ ನಾವು? ಅವತ್ತು ನಿಮ್ಮ ಥರ ಹೋಗಿ ಏನಾರ ನಾವು ಕೇಂದ್ರ ಸರ್ಕಾರ ಹತ್ರ ನಮ್ಗೆ ದುಡ್ಡು ಬರಬೇಕು, ದುಡ್ಡು ಕೊಡ್ರಿ ಅಂತ ಕೊಟ್ಟಿದ್ವ. ನಮ್ಮ ಸ್ಟೇಟ ಆರ್ಥಿಕತೆ ಮೇಂಟೈನ್ ಮಾಡಿ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರ? ನೀವು ಹದಿನೆಂಟು ಸಾವಿರ ಕೋಟಿ ರೈತರಿಗೆ ಯಾಕೆ ಕೊಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಹೇಳಿ? ಇನ್ನೂ ಒಂದು ತಿಂಗಳಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ, ಮೇ ಎಂಡು. ಉಳುಮೆ ಮಾಡಬೇಕು, ಬಿತ್ತನೆ ಮಾಡಬೇಕು, ಇದು ಎಲ್ಲದಕ್ಕೆ ದುಡ್ಡೇ ಇಲ್ಲ ರೈತರ ಬಲ್ಲಿ. ಅಂದಿನ ಮ್ಯಾಗ ನೀವು ಯಾರಿಗೆ ಧೈರ್ಯ ಕೊಡ್ತೀರಿ, ಯಾರಿಗೆ ಸಪೋರ್ಟ್ ಮಾಡ್ತೀರಿ ಹೇಳಿ? ನಿಮ್ಮ ಐದು ಗ್ಯಾರಂಟಿದಾಗ ರೈತರ ಗ್ಯಾರಂಟಿ ಯಾವುದಿದೆ ಹೇಳಿ? ನಾವು ರೈತರು ದೇಶದ ಬೆನ್ನೆಲುಬು ಅಂತೀವಿ. ಇವತ್ತು ರೈತರಿಗೆ ಮರೆದಂಥ ನಮ್ಮ ಮರೆತಂಥ ಈ ಸರ್ಕಾರ ಮತ್ತೇನು ಮಾಡ್ಲಿಕ್ಕಾಗುತ್ತೆ ಹೇಳಿ? ಹಾಗಾಗಿ ಇವರು ಹೊಸ ಒಂದು ಇದರಲ್ಲಿ ಗೊತ್ತಾಗಿದೆ ಅವ್ರಿಗೆ, ಯಾಕಂದ್ರೆ ಇಂಟೆಲಿಜೆನ್ಸ್ ಅವ್ರ ಹತ್ರ ಇದೆ, ಮೋದಿಯವ್ರ ಜನಪ್ರಿಯತೆ ಜಾಸ್ತಿ ಆಗ್ತಾ ಇದೆ, ಇವು ಎರಡೂ ಪಾರ್ಟಿಗಳು ಒಂದಾಗಿದಾವ, ಒಂದು ಸೀಟ್ ಬರೋದು ಕಷ್ಟ ಆಗ್ಬಿಟ್ಟಿದೆ ನಮ್ಗೆ. ಮತ್ತಿದು ಪೂರಕವಾಗಿ ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಹೀನಾಯವಾಗಿ ಕ್ಯಾಂಡಿಡೇಟ್ಗಳು ಹಾಕಿದ್ದು ಮೊದಲನೇ ಬಾರಿಗೆ ಕಾಂಗ್ರೆಸ್. ಯಾ ದೊಡ್ಡ ದೊಡ್ಡವರು ನಿಂದಿರ್ಲಿಕ್ಕೆ ಹೆದರ್ತಾ ಇದ್ದಾರೆ ಇಲ್ಲಿ. ನಮ್ಮ ಕುರ್ಸಿ ಮಂತ್ರಿಗಿರಿನೂ ಭದ್ರ ಇರಬೇಕು. ಪಾಪ ಕೆಲವು ಕಡೆ ಅವ್ರ ಮಕ್ಕಳು, ಕೆಲವು ಕಡೆ ಇನ್ನೊಬ್ರಿಗೆ ಯಾರಿಗೋ ಟಿಕೆಟ್ ತಗೊಳ್ಳೋದ್ರಲ್ಲೇ ಯಾರೂ ಮುಂದೆ ಬಂದಿಲ್ಲ ಕರ್ನಾಟಕದಲ್ಲಿ. ಹೇಳಿ, ಇವತ್ತು ನಾವು ಬಂದಿದ್ದೀವಿ ಬಸವರಾಜ ಬೊಮ್ಮಾಯಿಯವ್ರ ಪರವಾಗಿ, ಅವರು ಎಮ್ ಎಲ್ ಎ ಇದ್ದಿಲ್ವಾ? ನಮ್ಮ ಕುಮಾರಸ್ವಾಮಿ ಅವರು ಎಮ್ ಎಲ್ ಎ ಇದ್ದಿಲ್ವಾ? ಅಪೋಸಿಷನ್ ಲೀಡರ್ ಇದ್ದಿಲ್ವಾ ನಮ್ಮ ಕುಮಾರಸ್ವಾಮಿ ಅವರು? ಇವತ್ತು ಯಾಕೆ ನಿಂತಿದ್ದಾರೆ? ರಾಜ್ಯದ ಜನತೆಯ ಹಿತದೃಷ್ಟಿಯಿಂದ ಮತ್ತೆ ಪಾರ್ಲಿಮೆಂಟ್ಗೆ ಹೋಗಿ ಒಳ್ಳೆಯ ಸ್ಥಾನಮಾನ ಪಡೆದು ರಾಜ್ಯಕ್ಕೆ ಒಳ್ಳೇದು ಮಾಡಬೇಕು ಎಂಬ ನಿಟ್ಟಿನಲ್ಲಿ ಇವೆಲ್ಲ ನಾಯಕರು ಇವತ್ತು ಬೊಮ್ಮಾಯರಾಗಲಿ, ಕುಮಾರಸ್ವಾಮಿ ಅವರಾಗಲಿ, ಜಗದೀಶ್ ಶೆಟ್ಟರಾಗಲಿ, ಆ ಇದಕ್ಕೊಂದು. ಆದರೆ ಕಾಂಗ್ರೆಸ್ನಲ್ಲಿ ಒಬ್ಬ ವ್ಯಕ್ತಿ ಹೇಳ್ರಿ, ಒಂದು ಹೆಸರಿದ್ದವರು ಇಲ್ಲಿ ಹೋಗಿ ನಿಂತಿದ್ದಾರೆ ಅಂತೇಳಿ ಇಲ್ಲ. ಹಾಗಾಗಿ ಈ ಸಮಯದಲ್ಲಿ ಇವತ್ತ ಜನ ದೇಶದ ಬಗ್ಗೆದ ಚರ್ಚೆ ಮಾಡ್ತಾ ಇದ್ದಾರೆ, ದೇಶಕ್ಕೆ ನೋಡ್ತಾ ಇದ್ದಾರೆ. ಇವತ್ತ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ದೇಶದ ಆರ್ಥಿಕತೆ ಇವತ್ತು ಹನ್ನೊಂದನೇ ಸ್ಥಾನಕ್ಕೇನು ಕಾಂಗ್ರೆಸ್ದವ್ರು ಬಿಟ್ಟು ಹೋಗಿದ್ರು, ಅದು ಐದನೇ ಸ್ಥಾನಕ್ಕೆ ತಂದಿದ್ದಾರೆ. ಮುಂದೆ ಮೂರನೇ ಸ್ಥಾನಕ್ಕೆ ತರ್ತೀವಿ ಎಂಬ ಒಂದು ಘೋಷಣೆ ಅವ್ರದ್ದಿದೆ. ಆಮೇಲೆ ಭಾಳಷ್ಟು ಕೆಲಸಗಳು ಇವತ್ತ ನೋಡಿ, ಆರೋಗ್ಯ ಕಾರ್ಡನ್ನು ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆ. ಇವತ್ತು ನಿಜಕ್ಕೂ ಹೇಳ್ತೀನಿ ನಾನು, ಐದು ಲಕ್ಷವರೆಗೆ ಇವತ್ತು ಸಣ್ಣ ಒಂದು ತಾಲೂಕಾ ಪ್ಲೇಸ್ ಹಿಡ್ಕೊಂಡು ದೊಡ್ಡ ಬೆಂಗಳೂರುವರೆಗೆ, ಜಿಲ್ಲಾ ಹಿಡ್ಕೊಂಡು ಬೆಂಗಳೂರುವರೆಗೆ ಹಾಸ್ಪಿಟಲ್ಗಳು ನಡೀತಾ ಇದಾವೆ ಅಂದ್ರೆ ಆ ಕಾರ್ಡಿನಿಂದ ನಡೀತಾ ಇದಾವೆ. ಎಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ, ಎಷ್ಟು ಜನರಿಗೆ ನೌಕರಿ ಸಿಗ್ತಾ ಇದೆ ಹೇಳಿ. ಇವ್ರು ಹೇಳ್ತಾರ ನೌಕರಿ ಕೊಡ್ತೇವೆ ಅಂದ್ರೆ ಮುದ್ರಾ ಯೋಜನೆ ನಿಂದ ಎಷ್ಟು ಜನ ತಮ್ಮ ತಮ್ಮ ಸ್ವಂತ ಶಕ್ತಿ ಮೇಲೆ ಕೆಲಸ ಮಾಡ್ತಾಯಿದ್ರೆ ಹೇಳಿ. ನಮ್ಮ ಬೀದರ್ನಾಗೆ ಒಬ್ಬ ಹುಡುಗ ಬಂದು ನನಗೆ ಹೇಳ್ದಣ, ಆ ಮುದ್ರಾ ಯೋಜನೆದಾಗ ನನಗೊಂದು ಟ್ರಾವೆಲ್ ಕಂಪ್ನಿಗೆ ಹತ್ತು ಲಕ್ಷ ರೂಪಾಯಿ ಸಿಕ್ಕಿದೆ ಅಂತ ಹೇಳ್ದ ಅವನು. ಹಾಗಾಗಿ ಇವತ್ತ ಕೇಂದ್ರ ಸರ್ಕಾರದ ಇವತ್ತು ಜೆ ಜೆ ಎಮ್ ತಗೊಳ್ಳಿ, ಅದು ರಾಜ್ಯ ಸರ್ಕಾರದ ಸ್ಕೀಮು. ಭಾಳಷ್ಟು ಸ್ಕೀಮ್ಗಳು ಈಗ ನಾವು ಮೊದಲು ಯಾರಿಗೂ ಕೊಡ್ತಿರ್ಲಿಲ್ಲ, ಅಕ್ಕಿ ಬರೋವೆಲ್ಲ ರಾಜ್ಯ ಸರ್ಕಾರದೇ ಅಂತಿರು. ಈಗ ಗೊತ್ತಾಗಿದೆ ಮೋದಿಜಿಯವ್ರದ್ದು ಇದು ಐದು ಕೆ ಜಿ, ಸಿದ್ದರಾಮಯ್ಯವ್ರದ್ದು ನಿಮ್ದು ಎಲ್ಲಿ ಅಂತ ಕೇಳ್ತಾರೆ ಜನ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಇವತ್ತೊಂದು ಒಳ್ಳೆಯ ನಾಯಕತ್ವ ದೇಶಕ್ಕೆ ಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಮೋದಿಜಿಯವ್ರ ಪಲೆ ಪರವಾಗಿ ಅಲೆ ಎದ್ದಿದೆ. ಮತ್ತು ವಿಶೇಷವಾಗಿ ನಮ್ಮ ಹಿಂದುಳಿದ ವರ್ಗದವರು, ಅದರಲ್ಲದ್ರಲ್ಲಿ ನಮ್ಮ ಕುರುಬ ಸಮಾಜದವರಿಗೆ ನಾನು ತಮ್ಮ ಮುಖಾಂತರ ಅಪೀಲ್ ಮಾಡ್ಕೋತೀನಿ. ಯಾಕಂತಂದರೆ ಇವತ್ತು ಸಾಕಷ್ಟು ಜನ ಏನೋ ಸ್ಥಳೀಯ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮವರೇ ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಎಂಬ ನಿಟ್ಟಿನಲ್ಲಿ ಸಾಕಷ್ಟು ಏನದಲ್ಲ ಬಿ ಜೆ ಪಿ ಇದು ಕಾಂಗ್ರೆಸ್ಸಿಗೆ ಬೆಂಬಲ ಕೊಟ್ಟಿದ್ದಾರೆ ಸಾಕಷ್ಟು. ಮತ್ತು ಅವ್ರಿಗೆ ನಾನು ಇವತ್ತು ಈ ಸಮಯದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ, ಈ ಎಲೆಕ್ಷನು ಅಸೆಂಬ್ಲಿ ಎಲೆಕ್ಷನ್ ಅಲ್ಲ, ಇದು ದೇಶದ ಎಲೆಕ್ಷನು. ಇದು ಮೋದಿಜಿಯವರು ವರ್ಸಸ್ ರಾಹುಲ್ ಗಾಂಧಿ ಎಲೆಕ್ಷನು.
ಮತ್ತು ನಾವು ಮೇನ್ ಸ್ಟ್ರೀಮಲ್ಲಿ ಉಳಿದು, ಯಾಕಂದ್ರೆ ನಮ್ಮ ರುದ್ರಣ್ಣ ಇದ್ದಾರೆ ಇಲ್ಲಿ ಮಹಾಸಭಾದು ಅಧ್ಯಕ್ಷರು. ಇವತ್ತು ದೇಶದ ಬೆಳವಣಿಗೆಯಲ್ಲಿ ನಾವು ಏನಂದರೆ ಮೇನ್ ಸ್ಟ್ರೀಮ್ನಲ್ಲಿ ಉಳಿದು, ಯಾಕಂದರೆ ಸಪೋರ್ಟ್ ಮಾಡಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಗೆಲ್ಲಿಸಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಮಾಜಕ್ಕೆ ಮೇಲೆ ಕೇಂದ್ರ ಸರ್ಕಾರದಿಂದ ಬರೋಂಥ ಸವಲತ್ತುಗಳು ಏನದಲ್ಲ ಪಡೆಯೋಂಥ ಕೆಲಸ ನಾವು ಜಾಗೃತ ಆಗಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಈ ಒಂದು, ಯಾಕಂದರೆ ಕೆಲವು ಅಲ್ಲಿದ್ದಂಥ ನಮ್ಮ ಕಾಂಗ್ರೆಸ್ ಸಚಿವರೇ ನಮ್ಮ ಸಮಾಜದವರು ಕೋಲಾರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಕುರುಬ ಸಮಾಜದವರು ಓಟ್ ಹಾಕಲಿಲ್ಲ ಅಂದರೆ ಸಿದ್ದರಾಮಯ್ಯವರಿಗೂ ಕೂತು ನಾ ಅಂತ ಯಾವುದು ಹೆಂಗೆ ಕೂತಾಗುತ್ತೆ? ಎಮ್ ಎಲ್ ಎಗಳು ಕೈ ಕೊಟ್ಟಿದ್ರೆ ಕೂತಾಗುತ್ತೆ, ವೋಟರ್ಸ್ ಇದ್ರಲ್ಲಿ ಕೈ ಕೈ ಕೊಟ್ಟಿದ್ರೆ ಏನೂ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಒಂದು ಸಮಾಜಕ್ಕೂ ನಾನು ಕೇಳ್ಕೊತೀನಿ, ಇವತ್ತು ಭಾರತ ದೇಶದಲ್ಲಿ ಇವತ್ತು ಸ ಶ್ರೀಮಾನ್ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾಳ ಸುಭದ್ರವಾಗಿ ಇವತ್ತು ಸರ್ಕಾರ ಆಗುತ್ತೆ. ಆ ಒಂದು ಬೆಳವಣಿಗೆಯಲ್ಲಿ ನಾವು ಏನಾದ ಕೈ ಜೋಡಿಸಿ ಇದು ಮಾಡೋಣ ಅಂಥೇಳಿ ಮತ್ತೊಂದು ಸಲ ತಮ್ಮ ಮುಖಾಂತರ ನಾನು ಸಮಸ್ತ ಜನರಿಗೆ ಕೇಳ್ಕೊತೀನಿ, ಸನ್ಮಾನ್ ಬೊಮ್ಮಾಯಿಯವರಿಗೆ ಓಟ್ ಹಾಕಿ ಭಾರಿ ಬಹುಮತದಿಂದ ಗೆಲ್ಲಿಸ್ಬೇಕು ಅಂತ ಕೇಳ್ತೇನೆ. ಕೆಲವು ಸಲ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಕೆಲವು ಇದರಿಂದ ತಪ್ಪು ಹೋಗ್ತಾವೆ. ಈಗ ಅವರು ಮಗನಿಗೋಸ್ಕರ ಕೇಳಿದರು, ಆದರೆ ಸಿಗಲಿಲ್ಲ. ಅದರ ಪಕ್ಷಕ್ಕೆ ವಿರುದ್ಧವಾಗಿ ನಿಂದಿರಬೇಕು ಎಂಬ ಎಲ್ಲಿ ಹೇಳಿಲ್ಲ. ಕೇಳಿ ಕೇಳಿ ದುಡ್ದಾರ ಪಕ್ಷ ಕೊಟ್ಟಿದ್ದೇನೋ, ಉಪಮುಖ್ಯಮಂತ್ರಿ ತನಕ ಹೋಗಿದ್ರು ಅವರು. ನಾ ವೈಯಕ್ತಿಕ ಆಗಿ ಹೇಳ್ತಾ ಇದ್ದೀನಿ, ಅವರು ದುಡುಕಿನ ನಿರ್ಧಾರ ತಗೊಂಡಿದ್ದಾರೆ ಯಾರು? ಈಶ್ವರಪ್ಪರು. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇತ್ತು. ಆಮೇಲೆ ಬಿ ಜೆ ಪಿ ಅವರಿಗೂ ಸಾಕಷ್ಟು ಕೊಟ್ಟಿದೆ. ವರಿಷ್ಠರ ಜೊತೆಲಿ ಕೂತ್ಕೊಂಡು ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ಅದರಲ್ಲೇ ತೇಲ್ಬೇಕು, ಅದರಲ್ಲೇ ಬದುಕಬೇಕು. ಇವತ್ತಾಗುತ್ತೆ. ಇವತ್ತು ಬೆಳಗಾವಿ, ಹುಬ್ಬಳ್ಳಿ ಎಲ್ಲ ನಮ್ಮವರು ಬೆಳಗಾವಿನಲ್ಲಿ ಸಿಕ್ಕಾಪಟ್ಟೆ ಹದಿನೆಂಟು ಎಮ್ ಎಲ್ ಎ ಕ್ಷೇತ್ರವ. ಕಾಂಗ್ರೆಸ್ನವ್ರು ಒಂದು ಕೊಡಲ್ಲ, ಬಿ ಜೆ ಪಿಯವ್ರು ಒಂದು ಕೊಡಲ್ಲ. ಆದರೆ ಎಲ್ಲಿ ಹೋಗ್ಬೇಕು ನಮ್ಮವರು? ನಾವು ಜೆ ಡಿ ಎಸ್ ಕೊಡ್ತೀವಿ ಅಂದ್ರೆ ಅಲ್ಲಿ ನಮ್ಮದು ಶಕ್ತಿ ಇಲ್ಲ, ಬರಂಗಿಲ್ಲ. ಹಾಗಾಗಿ ಇವೆಲ್ಲ ಕೆಲವು ಕಡೆ ಆಗ್ತಾವ. ಅದಕ್ಕೆ ಸಮಾಧಾನದಿಂದ ಹೋಗ್ಬೇಕಾಗಿತ್ತೇನೋ ಅಂತೇಳಿ ನನಗೆ ಅನಿಸುತ್ತೆ. ಈಗ ನೋಡಿ, ಪಾರ್ಲಿಮೆಂಟ್ ಸೀಟ್ ಸೀಟು ಪ್ರಶ್ನೆ ಟಿಕೆಟ್ ಕೊಡೋದಲ್ಲ, ಅಲ್ಲಿ ಗೆಲ್ಲೋದು. ಹೋದ ಸಲ ಏನು ಮಾಡಿದ್ರು, ಒಬ್ರಿಗೆ ಕೊಡಲೇಬೇಕು ಬಿ ಜೆ ಪಿಯಲ್ಲಿ ಅಂತೇಳಿ ಹಾಸನ್ನಲ್ಲಿ ಹೋಗಿ ನಮ್ಮ ವಿಜಯಶಂಕರು ಕೊಟ್ಬಿಟ್ರು. ಏನಾಯ್ತು ಹೇಳಿ ಅಲ್ವಾ? ಹಾಗಾಗಿ ಇವತ್ತು ನಮ್ಮ ಕೋಟ ಬೇರೆ ರೂಪದಲ್ಲಿ ತಗೋಬೋದು, ಇದೇ ಅಂತೇನಿದೆ ಗೊತ್ತಾಯ್ತಾ? ಅಲ್ಲಿ ಸಮೀಕ್ಷೆ ನಡೀತಾವ, ಯಾರ್ಯಾರ್ದು ಹೆಂಗೆ ಹೆಂಗಿದೆ ಅಂತೇಳಿ ಆ ರೀತಿ ತೀರ್ಮಾನ ಆಗ್ತಾವ. ನೋಡ್ರಿ, ಕಾಂಗ್ರೆಸ್ನವ್ರು ಮೊದಲನೇ ದಿನ ಹಿಡ್ಕೊಂಡು ಗೃಹ ಸಚಿವರು ಹಿಡ್ಕೊಂಡು ಅವ್ರು ಎಲ್ಲ ಸಚಿವರು ಹಿಡ್ಕೊಂಡು ಇದ್ರ ಬಗ್ಗೆದಾಗ ಸೀರಿಯಸ್ನೆಸ್ ಇಲ್ಲ ಅವ್ರಿಗೆ. ಇಲ್ಲಿ ಒಂದು ಕಡೆ ಕಾನೂನು ವ್ಯವಸ್ಥೆ ಕೆಟ್ಟ ಹೋಗ್ಬಿಟ್ಟಿದೆ, ಅದ್ರ ಬಗ್ಗೆದಾಗ ಚಿಂತೆ ಮಾಡಕ್ಕೆ ತಯಾರಿಲ್ಲ ಅವರು. ಅವ್ರ ಪಾಪ ಅವ್ರ ತಂದೆ ಕಾಂಗ್ರೆಸ್ ಕಾರ್ಪೊರೇಟ್ರು, ನಮ್ಮ ಪಾರ್ಟಿದಲ್ಲ, ನಮ್ಮ ಕರ್ನಾಟಕದ ಒಂದು ಮಗಳಕಿ, ಆಕಿನ ಬಗ್ಗೆದಾಗ ನಾವೆಲ್ಲ ಹೋರಾಟ ಮಾಡ್ತಾಯಿದ್ರೆ ಇವ್ರಿಗೇನಾಗ್ತಾ ಇದೆ? ಅದು ಹೆಂಗ್ರಿ ಇದು ಇರುತ್ತೆ? ಅಂಥ ಒಂದು ಭೀಕರ ಕೊಲೆ ಅದು ಕ್ಯಾಂಪಸ್ನಲ್ಲಿ ಮುಲಾಜಿಲ್ದಂಗೆ ಇವತ್ತು ಕರ್ನಾಟಕ ನೋಡಂಗ ಆಕ್ಷನ್ ತಗೋಬೇಕಾಗೈತಿ ಸರ್ಕಾರ, ಮುಲಾಜಿಲ್ದಂಗ. ಅಲ್ಲಿ ತನಿಖೆ ಮಾಡಕ್ಕೆ ಸಿ ಒ ಡಿಗೆ ಹಾಕ್ದೆವು, ಅದಕ್ಕೆ ಹಾಕ್ದೆವು, ಇದಕ್ಕೆ ಹಾಕ್ದೆವು. ಇನ್ನೊಬ್ರಿಗೆ ಹೆಂಗ್ರಿ ಭರವಸೆ ಬರಬೇಕು ರಾಜ್ಯದಲ್ಲಿ? ಎರಡು ಮೂರು ದಿವಸದಲ್ಲಿ ಸರ್ಕಾರ ಇದೆ ಎಂಬ ನಿಟ್ಟಿನಲ್ಲೇ ತೋರಿಸ್ಕೊಡ್ಬೇಕಾಗಿತ್ತು ಇವರು, ಗೊತ್ತಾಯ್ತಾ? ಇವ್ರೇನು ಸಚಿವರು ಮಾತಾಡ್ತಾರ? ಅವ್ರು ಮೊದಲು ಹಿಡ್ದೆ ಹೇಳಿಕೆ, ಕಬ್ಬು ಹಿಡ್ಕೊಂಡು ರೈತರು ಹಿಡ್ಕೊಂಡು ಅವರು ವಿವಾದಾತ್ಮಕ ಹೇಳಿಕೆ ಬಿಟ್ಟರೆ ಬೇರೆ ಯಾವ್ದಾರ ಕೊಟ್ಟಾರ ಅವರು. ಆ್ಯಕ್ಚುಲ್ ಹೇಳಬೇಕಾಯ್ತು ಅಂದ್ರೆ ಅವ್ರಿಗೆ ಮೊದಲ ಸಚಿವ ಸ್ಥಾನದಿಂದ ಕಾಂಗ್ರೆಸ್ನವ್ರು ತೆಗೆದು ಬಿಡ್ಬೇಕು ಅವ್ರಿಗೆ. ಎಷ್ಟು ಬಾರಿ ಅವರು ರೈತರ ವಿರೋಧಿ, ಅದು ವಿರೋಧಿ ಎಲ್ಲ ಅಂಥವೇ ಮಾತಾಡೋದು ಅವರು. ರಾಜ್ಯದ ಒಂದು ನೋವು ಅವ್ರಿಗೆ ಗೊತ್ತಾಗಲ್ಲ ಅದು. ನೋಡಿ, ಇತ್ತೀಚೆಗೆ ಕೆಲವು ಕಾಂಗ್ರೆಸ್ನಲ್ಲಿ ಇದ್ದಂಥ ಸರ್ಕಾರಗಳು, ಅಲ್ಲಿಂದ ಸಚಿವರು, ಜನರು ಎಲ್ಲೋ ಒಂದು ಕಡೆ ಮೈನಾರಿಟಿ ಜನರಿಗೆ ಮನವೊಲಿಸಲಿ ಒಲಿಸ್ಲಿಕ್ಕೆ ಭಾಳಷ್ಟು ಇಂಥ ಹರಕತ್ಗಳು ಮಾಡ್ತಾವ್ರೆ. ಅದರಲ್ಲಿ ಅವರು ಒಂದೆರಡು ಅಂಶಗಳು ಹೇಳಿದ್ದಾರೆ. ಒಂದು ಮಾತು ಕೇಳ್ತೀನಿ ನಿಮಗೆ. ದೇವೇಗೌಡರು ಚೀಫ್ ಮಿನಿಸ್ಟರ್ ಇದ್ದಾಗ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ದೇಶದಲ್ಲೇ ಮೊದಲನೇ ಬಾರಿಗೆ ಮುಸ್ಲಿಮ್ಸಿಗೆ ಕೊಟ್ಟಿದ್ದು ದೇವೇಗೌಡರು. ಇವರು ಮೊನ್ನೆ ಸರ್ಕಾರ ಬರುವಾಗ ಅದು ವಾಪಸ್ ತರ್ತೀವಿ ಅಂಬ ನಿಟ್ಟಿನಲ್ಲಿ ಮಾತಾಡಿದ್ರು. ಇವತ್ತಿಗೆ ಹನ್ನೊಂದು ತಿಂಗಳಾಯ್ತು, ಅದು ವಾಪಸ್ ತಂದು ಅವ್ರಿಗೆ ಕೊಡ್ಲಕ್ಕೆ ಬಿಟ್ಟಲ್ಲ. ಹಿಂಗೆ ಅವರು ಗೊತ್ತಾಯ್ತಾ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ಲಕ್ಕೆ ಹೊರಟಾರ ಅವರು, ಗೊತ್ತಾಯ್ತಾ? ಒಬ್ರಿಗೆ ಮನವೊಲಿಸ ಒಲಿಸೋ ಕಡೆಯಿಂದ ಇನ್ನೊಬ್ರಿಗೆ ಇದು ಮಾಡೋದು ಇಲ್ಲ, ಇದ್ದಂಥ ವಾಸ್ತವವಾಗಿದೆಯಲ್ಲ, ಗೊತ್ತಾಯ್ತಾ? ಇವ್ರು ಮಾಡೋದು ಹಂಗೆ ಮಾಡ್ತಾ ಇದ್ದಾರಲ್ಲ ನೋಡಿ. ಆ ಆ ಸಮಯದಲ್ಲಿ ದೇಶ ಯಾರ್ಯಾರು ಮುನ್ನಡೆಸಿದಾರ ಅವ್ರದ್ದೆಲ್ಲ ಒಂದಿಲ್ಲ ಒಂದು ರೀತಿಯಿಂದ ಕೊಡುಗೆ ಇರುತ್ತೆ, ಅದು ಮತ್ತೆ ಬೇರೆ. ಈಗ ಹಂಗೆ ನೋಡಿದರೆ ಹನ್ನೊಂದು ತಿಂಗಳು ನಮ್ಮ ಸನ್ಮಾನ್ಯ ದೇವೇಗೌಡರು ಇವತ್ತು ದೇಶ ನಡೆಸಿನವ್ರು ಇದ್ದಾರೆ. ಇವತ್ತು ನಿಮ್ಗೆ ಹೇಳ್ಬೇಕಾದ್ರೆ ದೊಡ್ಡ ದೊಡ್ಡ ಯೋಜನೆಗೆ, ದೊಡ್ಡ ದೊಡ್ಡ ಚಿಂತೆಗೆ ಅವ್ರು ನಾಂದಿ ಹಾಡಿದ್ದಾರೆ ದೇವೇಗೌಡರು ಹ ಹನ್ನೊಂದು ತಿಂಗಳಲ್ಲಿ. ಅವರು ಸೆಕ್ರೆಟ್ರಿಗಳು ಏನು ಬುಕ್ ಬರೆದಿದ್ದಾರೆ, ಎರಡು ಮೂರು ಬುಕ್ಕು, ಅದರಲ್ಲಿ ಸ್ಪಷ್ಟವಾಗಿ ಇವರು ಡಿಸಿಷನ್ಗಳು ಹೇಳಿದ್ದಾರೆ ದೇವೇಗೌಡರು ಯಾವ ರೀತಿ ಡಿಸಿಷನ್ ತೊಗೊಂಡಾರ ಅಂತ. ಇವ್ರ ನಾಯಕ ರಾಹುಲ್ ಗಾಂಧಿ ಏನೋ ಅವ್ರು ಮಾತಾಡಿದ್ದು ಅದಕ್ಕೆ ಉತ್ತರ ಪ್ರಧಾನಮಂತ್ರಿಗಳು ಕೊಟ್ಟಿದ್ರೆ ಇವ್ರಿಗೆ ಯಾಕೆ ಚುರುಕು ಮುಟ್ತಾ ಇದೆ ಕಾಂಗ್ರೆಸ್ನವ್ರಿಗೆ? ಆಮೇಲೆ ನಾವೊಂದು ಮಾತು ಕೇಳ್ತೀನಿ ನಿಮಗೆ, ಹೋದ ಸಲ ಏನಾಯಿತು? ಭಾಗ್ಯಗಳು, ಅನ್ನ ಭಾಗ್ಯ, ಚಿರ ಭಾಗ್ಯ, ಅದ್ರಾಗ ಒಂದು ತಾಳಿ ಭಾಗ್ಯನೂ ಕೊಟ್ಟರು. ಮತ್ತು ಎಲ್ಲೋಯ್ತು ತಾಳಿ ಭಾಗ್ಯ ಈ ಸಲ ಹೇಳಿ? ಬಡವರಿಲ್ವಾ? ಇನ್ನೊಬ್ರಿಲ್ವಾ? ಈ ಸರ್ಕಾರನಲ್ಲಿ ಸ್ಪಷ್ಟತೆನೇ ಇಲ್ಲ. ಜನರಿಗೆ ಏನು ಮುಟ್ಟಿಸ್ಬೇಕು? ನಾವೊಂದು ಮಾತು ಕೇಳ್ತೀನಿ ನಿಮಗೆ, ಗ್ಯಾರಂಟಿಗಳ ಮಧ್ಯದಲ್ಲಿ ಎಜುಕೇಶನ್ ಯಾವ ಮಟ್ಟಕ್ಕೆ ಹೋಗಿದೆ ನಮ್ಮಲ್ಲಿ? ಹಾಸ್ಪಿಟಲ್ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಗಿದೆ? ಎಷ್ಟು ಜನರಿಗೆ ಸರ್ಕಾರಿ ನೌಕರಿ ಏನಂದ್ರೆ ಇವತ್ತಿನ ತನ ಬ್ಯಾಕ್ಲಾಗ್ ಇರಬೇಕು, ನಮ್ಮ ತ್ರೀ ಸೆವೆಂಟಿ ಒನ್ ಜೆ ಆ ಭಾಗದಲ್ಲಿ ಇರಬೇಕು. ಈ ಬಂದು ಹನ್ನೊಂದು ತಿಂಗಳಲ್ಲಿ ಎಷ್ಟು ನೌಕರಿ ಕಟ್ಟಿದ್ರಿ ಕೊಟ್ಟಿದ್ರಿ? ಝೆಡ್ ಪಿ ಟಿ ಪಿ ಒಂದು ವರ್ಷ ಆಯಿತು, ಇವ್ರಿಗೆ ನೆನಪೇ ಬಂದಿಲ್ಲ. ಗ್ಯಾರಂಟಿ ಅಷ್ಟು ಚಲೋ ಐತ್ರಿ, ಎರಡು ತಿಂಗಳಲ್ಲಿ ಎಲ್ಲ ಸರಿಪಡಿಸಿ ಚುನಾವಣೆ ಹೋಗಿ ಮೆಜಾರಿಟಿ ತೊಗೊಂಡ್ ಬರ್ಬೇಕು ಎಂಬ ನಿಟ್ಟಿನಲ್ಲಿ ಇವ್ರ ಗಮನಕ್ಕೆ ಇಲ್ಲ. ಅವತ್ತಿನ ಹಿಡ್ಕೊಂಡು ಶೇಕ್ ಆಗ್ತಾ ಇದ್ದಾರೆ ಇವರು. ಏನೋ ಬಂದಾರ ಫ್ಲೂಕಾಗಿ. ಇವತ್ತು ಅದಕ್ಕೆ ಹೇಳಿದೆ ನಾನು, ಈ ಗ್ಯಾರಂಟಿನೇ ಇವತ್ತು ಕೊನಿತನ ಒಯ್ಬೇಕಾಗಿತ್ತು. ಗ್ಯಾರಂಟಿ ಬಿಟ್ಟು ಚೊಂಬೆ ಯಾಕೆ ಹಿಡ್ದಿದ್ದಾರೆ ಇವರು? ಜೂನ್ ನಾಲ್ಕನೇ ತಾರೀಕು ಐದು ಗಂಟೆಗೆ ಕರ್ನಾಟಕ ಜನ ರಾಹುಲ್ ಗಾಂಧಿ ಅವ್ರಿಗೆ ಚಂಬು ಕೊಡ್ತಾರ, ಈ ಕಾಂಗ್ರೆಸ್ ಪಾರ್ಟಿ ನಾಯಕರಿಗೆ ಚಂಬು ಕೊಡ್ತಾರ. ಅದು ಯಾವ್ದು ಕೊಡ್ಬೇಕಂತ ತೀರ್ಮಾನ ಮಾಡ್ತಾವ್ರೆ, ಏನು ಬೆಳ್ಳಿದ್ ಕೊಡೋಣ, ಕಬ್ಬಿಣ ಕೊಡೋಣ, ಪ್ಲಾಸ್ಟಿಕ್ ಕೊಡೋಣ ಅಂತೇಳಿ. ಮೊದಲು ಚಂಬು ಕೊಡೋದು ಮಾತ್ರ ಕಾಂಗ್ರೆಸ್ದವ್ರಿಗೆ ಗ್ಯಾರಂಟಿ.